ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ಶ್ರಾವಣ ಅಂತೂ ಒಂದು ತಿಂಗಳು ಕಳೆದಿದ್ದು ಹೇಗೆ ಅನ್ನೋದೇ ಗೊತ್ತಾಗಲಿಲ್ಲ. ನಾನಂತೂ ಶ್ರವಣ ಮಾಡೋದಿಲ್ಲ, ಶ್ರವಣ ಮಾಡ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ. ಶ್ರವಣದಲ್ಲಿ ಒಂದು ತಿಂಗಳು ಮಟನ್ ಚಿಕನ್ ಯಾರೂ ಮಾಡಿರೋದಿಲ್ಲ. ಹಾಗಾಗಿ ಗೌರಿ ಗಣೇಶನ ಹಬ್ಬ ಆದ ಮಾರನೆಗೆ ಚಿಕನ್ ಮಟನ್ ಅಂದರೆ ಹೊಸ್ದಡ್ಕದ ಹಬ್ಬ ಅಂತಲೇ ಅನ್ಬೋದು. ನಾನು ಇವತ್ತಿನ ದಿನ ಒಂದು ಕೆ ಜಿ ಮಟನ್ನಲ್ಲಿ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ನಾನಿವತ್ತಿನ ದಿನ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಆ ಮಟನ್ನ ನೀಟಾಗಿ ತೊಳ್ಕೊಂಡು ಮಟನ್ ಬೇರೆ ಮತ್ತು ಚರ್ಬಿ ಬೇರೆ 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 ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಐದು ಲೀಟ್ರು ಕುಕ್ಕರ್ಗೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಹಾಕಿದ್ರೇ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇವತ್ತು ಮಟನ್ ತಂದಿರೋದು ಜಾಸ್ತಿ ಚರ್ಬಿ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಂತರ ಈ ಎಣ್ಣೆ ಕಾದ ನಂತರ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕಾಗುತ್ತೆ. ನಮ್ಮ ಅಜ್ಜಿ ಎಲ್ಲ ಮಾಡಬೇಕಾದ್ರೆ ಈರುಳ್ಳಿನ ಹಾಗೆ ಜಜ್ಜಿ ಹಾಕ್ತಾಯಿದ್ರು, ಈಗ ಕಟ್ ಮಾಡಿ ಹಾಕ್ತಾಯಿದ್ದೀವಿ ಅಷ್ಟೇ. ನಂತರ ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ನಾವು ಮಟನ್ ತೊಳೆದು ಇಟ್ಕೊಂಡಿದ್ವಲ್ಲ, ಆ ಮಟನ್ನ ಹಾಕೋಬೇಕಾಗುತ್ತೆ. ನಾನು ಆಗಲೇ ಹೇಳಿ ಹೇಳಿರೋ ಹಾಗೆ ಮಟನ್ ಬೇರೆ ಮತ್ತು ಚರ್ಬಿ ಬೇರೆ ಮಾಡ್ಕೊಂಡಿದ್ದೀನಿ. ಚರ್ಬಿನ ಹಾಕೋಬಾರ್ದು, ಈಗ ಮಟನ್ ಮಾತ್ರ ಹಾಕೋಬೇಕಾಗುತ್ತೆ. ಮತ್ತು ನೀರನ್ನ ನೀಟಾಗಿ ಹಿಂಡಿ ಹಾಕೋಬೇಕಾಗುತ್ತೆ. ನೀರು ನೀರು ಹಾಕ್ಕೊಂಡ್ರೆ ಜಾಸ್ತಿ ನೀರು ಬಿಟ್ಕೊಬಿಡುತ್ತೆ. ಹಾಗಾಗಿ ಈಗ ಮಟನ್ ಮಾತ್ರ ನೀಟಾಗಿ ನೀರೆಲ್ಲ ಹಿಂಡಿ ಹಾಕೋಬೇಕಾಗುತ್ತೆ. ಈಗೆಲ್ಲ ಒಂದು ಕೆ ಜಿ ಮಟನ್ ಹಾಕ್ಕೊಂಡಿದ್ದ ನಂತರ ಜಾಸ್ತಿ ಚರ್ಬಿನೇ ಇದೆ ಅಂತ ಅನ್ನಿಸ್ತಾ ಇತ್ತು, ಮತ್ತು ಮೂಳೆ ಮೂಳೆ ಥರ ಇತ್ತು ಈ ಸಲ ಮಟನ್ ತಂದಿರೋದು. ನಂತರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಅರಿಶಿನ ಮತ್ತು ಈರುಳ್ಳಿ ಮಟನ್ನು ಎಲ್ಲ ನೀಟಾಗಿ ಡ್ರೈ ಆಗೋ ಥರನೂ ನಾವು ಹುರ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಮೊದಲನೇನೇ ಉಪ್ಪು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಮಟನ್ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ ಅನ್ನೋ ಕಾರಣಕ್ಕೆ. ನಂತರ ಉಪ್ಪು ಹಾಕಿದ ಮೇಲೆ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಸುಂಡೋವರೆಗೂ ನಾವು ಮಟನ್ನ ಹುರ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀರಿದ್ದಾಗೇ ಮಸಾಲೆನ ಹಾಕ್ಕೋಬಾರ್ದು, ಯಾಕಂದರೆ ಅಷ್ಟು ಟೇಸ್ಟು ಇರೋದಿಲ್ಲ ಮತ್ತು ಮಟನ್ನು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಥರ ಇರುತ್ತೆ. ಹಾಗಾಗಿ ನಂತರ ಇದನ್ನು ನಾವು ಡ್ರೈ ಆಗೋದಕ್ಕೆ ಬಿಟ್ಬಿಟ್ಟು ಈಗ ಇದಕ್ಕೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದ್ಸಲಿ ಈಗ ನೋಡಿ ನೀರು ಬಿಟ್ಟಿರೋದು ತೋರಿಸ್ತೀನಿ, ಎಷ್ಟು ನೀರು ಬಿಟ್ಟಿದೆ ಅಂತ ನೋಡಿ. ಉಪ್ಪಾಕಿದ ತಕ್ಷಣ ಎಷ್ಟು ನೀರು ಬಿಟ್ಟಿದೆ ಅಂತ. ಅದು ಡ್ರೈ ಆಗೋದಕ್ಕೆ ಬಿಡೋಣ. ನಂತರ ಈಗ ಮಸಾಲೆನ ಒಂದು ಸೈಡು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಮಸಾಲೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಒಂದು ನಾಲ್ಕು ಲವಂಗ, ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಟೀ ಸ್ಪೂನಷ್ಟು ಮೆಣಸು, ಇಷ್ಟನ್ನು ರುಬ್ಕೋಬೇಕಾಗುತ್ತೆ. ನಾನು ಇಷ್ಟು ಮಾತ್ರ ಮಸಾಲೆನ ಮೊದಲನೇದಾಗಿ ರುಬ್ಕೋತಾ ಇದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ. ಈಗ ಈಗ ರುಬ್ಬಿದ್ದಾಗಿದೆ. ಈಗ ನೈಸಾಗಿ ರುಬ್ಕೊಂಡಿದ್ದಾಗಿದೆ. ಈಗ ಆನಂತರ ಈಗ ಮಟನ್ನು ನೋಡ್ಕೊಂಡು ಬರೋಣ, ಮಟನ್ನು ಎಲ್ಲ ಡ್ರೈ ಆಗಿದೆಯಾ ಅಂತ. ಈಗ ಮಟನ್ನು ಆಲ್ರೆಡಿ ಎಲ್ಲ ನೀರೆಲ್ಲ ಹಿಂಗಿದೆ ನೋಡಿ. ಈ ರೀತಿ ನೀರು ಎಲ್ಲ ಹಿಂಗವರೆಗೂ ನಾವು ಮಟನ್ನ ಹುರ್ಕೋಬೇಕಾಗುತ್ತೆ. ನೋಡಿ, ಫುಲ್ಲು ಮುಳೆ ಮುಳೆನೇ ಇದೆ ಈ ಸಲ ಮಟನ್ ತಂದಿರೋದು. ನಂತರ ಈಗ ರುಬ್ಬಿರುವಂತಹ ಮಸಾಲೆನ ಹಾಕ್ಕೋತಾ ಇದ್ದೀನಿ. ಆ ಮಸಾಲೆ ಹಾಕ್ಕೊಂಡು ನೀಟಾಗಿ ಅದರಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲನೇ ನಾವು ಹುರ್ಕೋಬೇಕಾಗುತ್ತೆ ಆ ಮಸಾಲೆನಲ್ಲಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳು ಅವರೇ ಅಂತ ಅಂದರೆ, ಅಂದರೆ ಈಗ ತಾನೇ ತಿ ಅಂದರೆ ಮಟನ್ನೆಲ್ಲ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅಂದರೆ, ಈಗ ಮೊದಲನೇದಾಗಿ ಮಸಾಲೆ ಹಾಕಿದ್ವಲ್ಲ ಅದನ್ನು ಚೆನ್ನಾಗಿ ಬೇಯಿಸಿ ಬೇಯಿಸ್ಬಿಟ್ಟು ಆ ರಸನ ತೆಗ್ದು ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಕ್ಕಳಿಗೆ ತಿನ್ನಿಸಿದ್ರೆ ಚೆನ್ನಾಗಿ ಊಟ ಮಾಡ್ತಾರೆ. ಖಾರ ಹಾಕಿರಲ್ವಲ್ಲ, ಹಾಗಾಗಿ ಮತ್ತು ಟೇಸ್ಟನ್ನು ಚೆನ್ನಾಗಿರುತ್ತೆ. ಮತ್ತು ನಾವೂ ಇದೇ ರೀತಿ ತಿಂದರೆ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ನಂತರ ಈಗ ಇದಕ್ಕೆ ಇನ್ನೊಂದು ಖಾರ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಖಾರದ ಪುಡಿ ತಗೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮಟನ್ ಸಾಂಬಾರು ಪೌಡರು ರೆಡಿ ಮಾಡ್ಕೊಂಡಿರೋದ್ರಿಂದ ಮಟನ್ ಸಾಂಬಾರು ಪೌಡರ್ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೂರುವರೆ ಸ್ಪೂನಷ್ಟು ಮಟನ್ ಸಾಂಬಾರು ಪೌಡರ್ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತ ಅಂದರೆ ಧನಿಯಾ ಪೌಡರು ಮತ್ತು ಮೆಣಸಿನ ಪೌಡರ್ ಹಾಕ್ಕೋಬೋದು. ಮೆಣಸಿನ ಪೌಡರ ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಧನಿಯಾ ಪೌಡರು ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಬ್ಯಾಲೆನ್ಸ್ ನೀಟಾಗಿ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೂ ನಡೆಯುತ್ತೆ. ನಾನು ಹಾಗೆ ಬಟ್ಲಲ್ಲಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಸೈಡು ನಾವು ಫಸ್ಟ್ನೇದಾಗಿ ಮಸಾಲೆ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಸಂಪೂರ್ಣ ಒಂದು ಐದು ಐದು ನಿಮಿಷಗಳ ಕಾಲ ಬೆಂದಿದೆ. ಈಗ ಬೆಂದಾದಮೇಲೆ ನಾನಿಲ್ಲಿ ಖಾರ ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ ಆ ಖಾರದ್ದು ಪೌಡರ್ನ ಹಾಕ್ತಾಯಿದ್ದೀನಿ.
ಈ ರೀತಿ ಸಪ್ ಸಪ್ರೇಟ್ ಮಾಡೋದ್ರಿಂದ ಮಟನ್ ಸಾಂಬಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಈ ಖಾರ ಹಾಕಿದ್ಮೇಲೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಆ ಖಾರ ಸ್ಮೆಲ್ ಘಾಟು ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ನಂತರ ಈಗ ನಾವು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಟನ್ ಮುಳುಗೋವರೆಗೂ ನೀರು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಸ್ವಲ್ಪ ನೀಟಾಗಿ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ರೆ ಅಲ್ಲೇ ಗಟ್ಟಿ ಆಗಿಬಿಡುತ್ತೆ ಸಾಂಬಾರು. ಹಾಗಾಗಿ ಈಗ ಸಾಂಬಾರು ಅಂದರೆ ಮಟನ್ನು ಮುಳುಗೋವರೆಗೂ ಸ್ವಲ್ಪ ನೀರು ಹಾಕ್ಕೊಂಡು ನಂತರ ಲಿಡ್ಡು ಕ್ಲೋಸ್ ಮಾಡಿಕೊಂಡ್ರೆ ಈಗ ಒಂದು ನಾಲ್ಕರಿಂದ ಐದು ಅಥವಾ ಐದರಿಂದ ಆರು ವಿಜಿಲೇನೆ ಬರ್ಸ್ಕೊತೀನಿ. ಮಟನ್ ಚೆನ್ನಾಗಿ ಬೆಂದಷ್ಟು ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈಗ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ಐದು ವಿಜಿಲ್ ಬರೋವರೆಗೂ ಕಾಯೋಣ. ನಂತರ ಇನ್ನೊಂದು ಸೈಡು ನಾನು ಕಾಯಿ ಕಾಯಿ ಹಾಕಬೇಕಲ್ಲ, ಹಾಗಾಗಿ ಕಾಯಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಾಯಿನಲ್ಲಿ ಅರ್ಧ ಹೋಳಲ್ಲಿ ಅರ್ಧ ಹೋಳಲ್ಲೂ ಅರ್ಧ ಕಾಯಿನ ತಗೋತಾ ಇದ್ದೀನಿ. ಸಾಕಾಗುತ್ತೆ, ಮಟನ್ ಸಾಂಬಾರಿಗೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನಂತರ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕಡಲೆ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಕಡಲೆ ಜಾಸ್ತಿ ಅಂದರೆ ಸ್ವಲ್ಪ ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ. ಕಡಲೆ ಇಲ್ಲ ಅಂತ ಅಂದರೆ ಗಸಗಸೆ ಬೇಕಾದ್ರೂ ಹಾಕ್ಕೋಬೋದು ನೀವು. ನೋಡಿ, ಈಗ ಕಡಲೆ ಮತ್ತು ಕಾಯಿನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈ ನೈಸಾಗಿ ಆಲ್ಮೋಸ್ಟ್ ನೈಸಾಗಿ ರುಬ್ಬೋದಷ್ಟು ಚೆನ್ನಾಗಿರುತ್ತೆ.
ಇಲ್ಲಿ ಅದಾಕ್ ಮೇಡಮ.
ನಂತರ ಈಗ ಕಾಯಿನ ನೈಸಾಗಿ ರುಬ್ಕೊಂಡಿದ್ದಾಗಿದೆ. ಮತ್ತು ಇನ್ನೊಂದು ಸೈಡು ಐದು ವಿಜಿಲ್ ಆಗಿದೆ ಕುಕ್ಕರು ವಿಜಿಲು. ನಂತರ ಈಗ ಅದು ಹಾವಿ ಅಂದರೆ ಹಾರಿದ ಮೇಲೆ ನಾವು ಲಿಡ್ಡು ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪೀಸ್ ನಮ್ಗೆ ತೆಗ್ದು ಬೆಂದಿದೆಯಾ ಏನು ಅಂತ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಬೆಂದಿಲ್ಲ ಅಂತ ಅಂದರೆ ಇನ್ನೊಂದು ಎರಡು ಮೂರು ವಿಶಿಲ್ ಹಾಕ್ಕೊಂಡ್ರೂ ನಡೆಯುತ್ತೆ. ಯಾಕಂದರೆ ಬಲ್ತಿರೋ ಮಟನ್ ಆದರೆ ಬೇಗ ಬೆಂದಿರೋದಿಲ್ಲ. ಹಾಗಾಗಿ ನಾನು ಚೆಕ್ ಮಾಡಿಕೊಂಡೆ, ನೀಟಾಗಿ ಬೆಂದಿದೆ. ನಂತರ ಈಗ ನಾನು ಇದು ಕೂಗಿಸ್ಕೊಂಡಿದ್ನಲ್ಲ, ಅದಾದಮೇಲೆ ನಾನು ಲಾಸ್ಟಲ್ಲಿ ಕಾಯಿ ನೀರು ಹಾಕ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮೊದಲೇ ಮೊದಲೇ ಫಸ್ಟ್ ಫಸ್ಟೇ ಹಾಕ್ಕೊಂಡು ಕೂಗ್ಸಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು.
ಫಸ್ಟು ಆ ಖಾರ ಮಸಾಲೆ ಎಲ್ಲ ಹಾಕ್ಕೊಂಡು ಕೂಗಿಸ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ನಾವು ಕಾಯಿ ಹಾಕೋ ಕಾಯಿ ನೀರು ಹಾಕ್ಕೋಬೇಕಾಗತ್ತೆ. ನಂತರ ಕಾಯಿ ನೀರು ಹಾಕ್ಕೊಂಡಿದ್ದಾದಮೇಲೆ ಈಗ ಕರೆಕ್ಟಾಗಿ ನಮಗೆ ಯಾವ ಥರ ಗಟ್ಟಿ ಬೇಕಾ ತೆಳು ಬೇಕಾ ಅಂತ ನೋಡಿಕೊಂಡು ನಾವು ಸಾಂಬಾರನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಕೆಲವು ಮನೆಯಲ್ಲಿ ಗಟ್ಟಿಯಾಗಿದ್ದರೆ ತುಂಬ ಇಷ್ಟಪಡ್ತಾರೆ, ಕೆಲವರು ಮಟನ್ನು ಮತ್ತು ಚಿಕನ್ ಸಾಂಬಾರೆಲ್ಲ ತೆಳು ಇದ್ದರೆ ಇಷ್ಟಪಡ್ತಾರೆ. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ಕೋತಾ ಇದ್ದೀನಿ, ತೀರಾ ಗಟ್ಟಿ ಮಾಡ್ಕೋತಾ ಇಲ್ಲ, ಸ್ವಲ್ಪ ತೆಳುವಾಗೇ ಸಾಂಬಾರು ರೆಡಿ ಮಾಡ್ಕೋತಾ ಇದ್ದೀನಿ. ನಂತರ ಇದು ಜಾಸ್ತಿ ಅಂದರೆ ಆಲ್ರೆಡಿ ಬೆಂದಿರೋದ್ರಿಂದ ಖಾರ ಮಸಾಲೆ ಮತ್ತು ಮಟನ್ ಎಲ್ಲ ಬೆಂದಿರೋದ್ರಿಂದ ಕಾಯಿ ಒಂದು ಏಳೆಂಟು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ನಂತರ ನಾನಿಲ್ಲಿ ಚರ್ಬಿ ಸಪ್ರೇಟ್ ಇಟ್ಕೊಂಡಿದ್ನಲ್ಲ, ಅದನ್ನು ನಾವು ಕಾಯಿ ನೀರು ಹಾಕ್ತೀವಲ್ಲ ಆ ಟೈಮಲ್ಲಿ ಚರ್ಬಿ ಹಾಕ್ಕೋತಾ ಇದ್ದೀನಿ. ಮೊದಲನೇದಾಗೇ ಚರ್ಬಿ ಹಾಕ್ಬಿಟ್ರೆ ಫುಲ್ಲು ಎಣ್ಣೆ ಎಣ್ಣೆ ಥರ ಬಿಟ್ಬಿಡುತ್ತೆ ಸಾಂಬಾರು. ಹಾಗಾಗಿ ಲಾಸ್ಟ್ ಮೂಮೆಂಟಲ್ಲಿ ಹಾಕೋತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಬೇಯಿಸೋದಿಲ್ವಲ್ಲ, ಕರೆಕ್ಟಾಗಿ ಅಂದರೆ ಅದ್ರದ್ದು ಎಣ್ಣೆ ಅಂಶ ಎಲ್ಲ ಸ್ವಲ್ಪ ಬಿಟ್ಟಿರುತ್ತೆ. ನಂತರ ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಎಣ್ಣೆನೂ ಲೈಟಾಗಿ ಎಣ್ಣೆ ಬಿಟ್ಟಿದೆ. ಎಣ್ಣೆ ಬಿಟ್ಟಿದೆ ಅಂತ ಅಂದರೆ ಆಲ್ಮೋಸ್ಟ್ ಬೆಂದಿದೆ ಅಂತ ಅರ್ಥ, ಅಂದರೆ ಸಾಂಬಾರೆಲ್ಲ ನೀಟಾಗಿ ಹೊಂದ್ಕೊಂಡು ಬೆಂದಿದೆ ಅಂತ ಅರ್ಥ. ಮತ್ತು ಚರ್ಬಿ ತಿನ್ನೋರು ಇಷ್ಟಪಡ್ತಾರೆ, ಕೆಲವರು ಚರ್ಬಿನ ಅಷ್ಟು ಇಷ್ಟಪಡೋದಿಲ್ಲ. ಅಂಥವ್ರು ಬೇಕು ಅಂದರೆ ಸಾಂಬಾರ್ಗೆ ಹಾಕ್ಕೋಬೋದು, ಇಲ್ಲ ಅಂದರೆ ಎಸ್ಬಿಡ್ಬೋದು. ಅಥವಾ ಮಟನ್ ಹಾಕ್ಬೇಕಾದ್ರೇ ಸ್ವಲ್ಪ ಹಾಕಿ ಜಾಸ್ತಿ ಹಾಕಬೇಡಿ ಅಂತಲೂ ಅನ್ಬೋದು, ನಾವು ಮಟನ್ ಕಟ್ ಮಾಡಿ ಮಾಡಿಸ್ತೀವಲ್ಲ ಆ ಟೈಮ್ನಲ್ಲಿ. ಈಗ ಮಟನ್ ಸಾಂಬಾರು ರೆಡಿ ಆಯಿತು ಅಂತಲೇ ಅನ್ಬೋದು. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಮುದ್ದೆನೋ ಅಥವಾ ಗೀ ರೈಸೋ ಮಾಡಿಕೊಂಡ್ರು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.